ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ಒಂದು ಹಣಿ ಎಣ್ಣೆನೂ ಬಳಸದೆ ಖಾರ ಖಾರವಾಗಿ ಕ್ರಿಸ್ಪಿಯಾಗಿರುವಂಥ ಮಸಾಲೆ ಕಡಲೆನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಸಂಜೆ ಟೀ ಟೈಮಲ್ಲಿ ಇಲ್ಲಾಂದರೆ ಮಳೆ ಬರ್ತಾ ಇದೆ ಅನ್ನುವಾಗ ಖಾರ ಖಾರವಾಗಿ ಏನಾದರೂ Snacks ತಿನ್ನಬೇಕು ಅನ್ನಿಸಿದಾಗ ಈ ಥರ ಮಸಾಲೆ ಕಡಲೆನ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಮಾಡೋದಕ್ಕೆ ನಾನಿಲ್ಲಿ ಒಂದು ದಪ್ಪ ತಳ ಇರುವಂಥ ಪಾತ್ರೆನ ತೊಗೊಂಡಿದ್ದೀನಿ. ಇದಕ್ಕೆ ಒಂದು 2 ಕಪ್ಪು ಕಡಲೆ ಬೀಜ ಅಥವಾ ಶೇಂಗಾ ಅಂತಾರಲ್ಲ ಅದನ್ನು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಮೊದಲು ಒಂದು 2 ನಿಮಿಷ ಹೈ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋಬೇಕು. ನಿಧಾನಕ್ಕೆ ಈ ಥರ ಹುರ್ಕೋಬೇಕು. ಒಂದು 2 ನಿಮಿಷ ಆದಮೇಲೆ ಉರಿನ ಸ್ವಲ್ಪ ಸಣ್ಣಗಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋಬೇಕು. ಈ ಕಡಲೆ ಬೀಜ ಬೇಗ ಹುರಿಯೋದಿಲ್ಲ, ಸ್ವಲ್ಪ ಟೈಮ್ ತೊಗೊಳತ್ತೆ. ಒಂದು 10 ನಿಮಿಷದವರೆಗೂ ಈ ಥರ ಮೀಡಿಯಮ್ ಫ್ಲೇಮಲ್ಲಿಟ್ಟು ಹುರ್ಕೋಬೇಕು. ಕಡಲೆ ಬೀಜ ಬಣ್ಣ ಬರೋವರೆಗೂ ಹುರಿಬೇಕು. ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಒಂದು ಕಾಳನ್ನ ತಿಂದ್ಬಿಟ್ಟು ಇಲ್ಲ ಈ ಥರ ಚೆಕ್ ಮಾಡ್ಕೊಳ್ಳಿ, ಸಿಪ್ಪೆ ಎಲ್ಲ ಬರಬೇಕು. ನೋಡಿ, ಚೆನ್ನಾಗಿ ಬಣ್ಣ ಬಂದಿದೆ. ಇವಾಗ ಇದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ತಣ್ಣಗಾಗಕ್ಕೆ ಬಿಡಬೇಕು. ಇದು ತಣ್ಣಗಾಗೋಷ್ಟರಲ್ಲಿ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ 1 ಟೇಬಲ್ ಸ್ಪೂನು ಉಪ್ಪು, ಒಂದು ಅರ್ಧ ಸ್ಪೂನು ಅರಿಶಿನ ಪುಡಿ, ಒಂದು ಅರ್ಧ ಟೇಬಲ್ ಸ್ಪೂನ್ ಖಾರದ ಪುಡಿ, ಒಂದು ಅರ್ಧ ಹೋಳು ಲಿಂಬೆಹಣ್ಣು. ನಿಂಬೆಹಣ್ಣು ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ನಿಂಬೆಹಣ್ಣು ಹಾಕಿದರೆ ಹುಳಿ ಹುಳಿಯಾಗಿ ಖಾರ ಖಾರವಾಗಿ ಮಸಾಲೆ ಕಡಲೆ ಚೆನ್ನಾಗಿರುತ್ತೆ. ನೋಡಿ, ಇದಕ್ಕೆ ಸ್ವಲ್ಪ ನೀರು ಹಾಕ್ಕೋಬೇಕು, ಜಾಸ್ತಿ ಹಾಕೋಬಾರ್ದು. ಇದೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಕನ್ಸಿಸ್ಟೆನ್ಸಿ ಇರಬೇಕು. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳುನೂ ಇರಬಾರ್ದು. ನಾನಿಲ್ಲಿ ತೋರಿಸ್ತಾ ಇದ್ದೀನಿ, ಈ ಥರ ಇರಬೇಕು. ಇದನ್ನು ಈ ಕಾಳುಗಳು ತಣ್ಣಗಾಗಿದೆ. ನಾವು ರೆಡಿ ಮಾಡಿ ಇಟ್ಕೊಂಡಿರೋಂಥ ಮಸಾಲೆ ಪೇಸ್ಟ್ನ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಥರ ಎಲ್ಲ ಕಾಳುಗಳಿಗೂ ಆ ಮಸಾಲೆ ಅಂಟ್ಕೊಳ್ಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡಬೇಕು. ಇಲ್ಲಿ ನೋಡಿ, ನಾನು ಮಾಡ್ತಾ ಇದ್ದೀನಲ್ಲ, ಈ ಥರ ಚೆನ್ನಾಗಿ ಒಂದೊಂದೇ ಕಾಳುಗಳಿಗೂ ಎಲ್ಲ ಮಸಾಲೆ ಅಂಟ್ಕೊಳ್ಬೇಕದು. ಇದೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಅಂಟ್ಕೊಂಡಿದೆ. ಇದನ್ನು ಮತ್ತೆ ಬಾಣಲಿಗೆ ಹಾಕಿ ಒಂದು 10 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಹುರಿತಾ ಇರಬೇಕು. ಈ ಥರ ನೋಡಿ ಚೆನ್ನಾಗಿ ಹಿಂಗೆ ಹುರಿತಾ ಇದ್ದರೆ ಮಸಾಲೆ ಎಲ್ಲ ಕೆಳಗಡೆ ಅಂಟ್ಕೊಳ್ಳುತ್ತೆ. ಆ ನೀರಿನ ಅಂಶ ಎಲ್ಲ ಹೋಗೋವರೆಗೂ ಹುರ್ಕೋಬೇಕು.
ಇದರಲ್ಲಿ ನಾನು ಯಾವುದೇ ಎಣ್ಣೆ ಬಳಸದೇ ಇರೋದ್ರಿಂದ ಯಾರಿಗಾದ್ರೂ ಹುಷಾರಿಲ್ಲ, ನಾಲಿಗೆಗೆ ರುಚಿ ಬರ್ತಾಯಿಲ್ಲ ಅಂದರೆ ಈ ಥರ ಖಾರ ಖಾರವಾಗಿ ತಿನ್ನೋಕೆ ಕೊಟ್ಟರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಎಲ್ಲ ಮಸಾಲೆ ಎಲ್ಲ ಕೆಳಗಡೆ ಸ್ವಲ್ಪ ಬಿಟ್ಕೊಂಡಿದೆ. ಇದು ನೋಡಿ, ಎಲ್ಲ ನೀರಿನ ಅಂಶ ಎಲ್ಲ ಹೋಗಿ ಡ್ರೈ ಆಗಿದೆ. ನೀರಿನ ಅಂಶ ಏನಾದರೂ ಇದ್ದರೆ ಅದು ಹಾಳಾಗಿ ಹೋಗುತ್ತೆ. ಈ ಥರ ಫುಲ್ ಡ್ರೈ ಆದರೆ ನೀವು 1 ತಿಂಗಳು 2 ತಿಂಗಳಿಟ್ಟರು ಹಾಳಾಗಲ್ಲ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಆ ಮಸಾಲೆ ಎಲ್ಲ ಉಪ್ಪು ಖಾರ ಹುಳಿ ಎಲ್ಲನೂ ಆ ಕಡಲೆ ಬೀಜಕ್ಕೆ ಹತ್ಕೊಂಡಿದೆ. ಇದನ್ನು ತಣ್ಣಗಾಗೋಕ್ಕೆ ಅದೇ ತವಾದಲ್ಲಿ ಬಿಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದೇ ಥರ ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಇದು ಹೊರಗಡೆ ತಂದಿರುವಂಥ ಕಡಲೆ ಥರನೇ ಕ್ರಿಸ್ಪಿಯಾಗಿ ಖಾರ ಖಾರವಾಗಿದೆ.